ಯಾವಾಗ ಈ ಸ್ಟೋರಿ ಹೇಳಿದ್ರು ನನಗೆ, I said ಪಕ್ಕದ ರಾಜ್ಯಗಳು ಮಾಡಿದಾಗ ಟೇಬಲ್ ಅಲ್ಲಿ ಕೂತಾಗ ಹೇಳ್ತಾರೆ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಫಿಲಮು, ಕನ್ನಡ ಈ ಥರ ಬರಲ್ವಾ ಅಂತ. ಬರ್ತಾ ಇದೆ, ಈ ಥರದ್ದು ಬಂದಿದೆ. ಬಂದಿರೋದನ್ನ ನೋಡಿ ಓಕೆ ನಮ್ಮಲ್ಲೂ ಇದೇ ಇದೇ ತರ ಶಕ್ತಿ, ಬರೀ ಪಕ್ಕದ ರಾಜ್ಯದನ್ನ ಮಾತ್ರ ಓ ಟಿ ಟಿ ನೋಡೋದ್ ಬೇಕಾಗಿಲ್ಲ, ನಮ್ಮಲ್ಲೂ ಮಾಡ್ತಾರೆ. ಬಟ್ ನಮಗೆ ರೀಚ್ ಇರಲ್ಲ. ಅವ್ರು ಹೇಳ್ದಂಗೆ ಸೀಟ್ಗಳು ತುಂಬಿಸೋದು ಕಷ್ಟ, ಅವ್ರು ಹೇಳ್ದಂಗೆ ತುಂಬಿಸದೇ ಇದ್ರೆ ಓ ಟಿ ಟಿ ಸಿಗಲ್ಲ, ಎರಡೂ ಕಷ್ಟ. ಇದಕ್ಕೆ ನೀವುಗಳೇ ಇರೋದು ಶಕ್ತಿ. ನಿಮ್ಗಳ ಶಕ್ತಿಯಿಂದ ನಾವು ಬೇರೆ ರಾಜ್ಯಗಳ ತರ ಒಳ್ಳೆ ಕಂಟೆಂಟ್ ಇರೋ ಫಿಲಮ್ಮು ಚೆನ್ನಾಗಿ ತೆಗೆದು ತೋರಿಸ್ಬೋದು ಅಂತ ಹೇಳ್ಬೋದು. ಯಾರೋ ಒಬ್ಬ ಬಾವಿಗೆ ಬಿದ್ದಿದ್ದು ಕೋಟಿಗಟ್ಲೆಗೆ ಹೋಯ್ತು, ಇನ್ನೊಬ್ಬ ಚಪ್ಪಲಿ ಬಿಚ್ಚಿದ್ದು ಇನ್ನೊಂದು ಸ್ವಲ್ಪ ಕೋಟಿಗಟ್ಲೆಗೆ ಹೋಯ್ತು, ಇಲ್ಲೊಬ್ಬ ಕಾರ್ಖಾನೆ ಒಂದು ಅವನ್ ಎಲ್ಲಿಗೆ ಹೋಗುತ್ತೆ? ಎಕ್ಸಾಕ್ಟ್ಲಿ ಚಪ್ಪಲಿ ಬಿಚ್ಚಿದ್ದು ಗೊತ್ತಾ? ಈ ತರ ತುಂಬಾ ಇದೆ ರೆಫರೆನ್ಸ್ಗಳು ಆ ತರ. ಬಟ್ ಈ ತರ ಫಿಲಮ್ ಅಲ್ಲಿ ಕ್ಯಾರೆಕ್ಟರ್ಸ್ are very strong. ನಂದೊಂದು ಪೊಲಿಟಿಷಿಯನ್ ಕ್ಯಾರೆಕ್ಟರ್ ಇದೆ, ಸಿಂಪಲ್ ಆಗಿದೆ. ಬಟ್ ಎಷ್ಟೊತ್ತು ಬರ್ತೀವಿ, ಏನ್ ಮಾಡ್ತೀವಿ ತೆರೆ ನೋಡಿ ಸಿಂಪಲ್ ಆಗಿ ಚೆನ್ನಾಗಿದೆ, ನಮ್ಗೆ ಖುಷಿ ಕೊಡುತ್ತೆ ಪರ್ಫಾರ್ಮ್ ಮಾಡಕ್ಕೆ. ಅಂಡ್ it's not that ಈ ತರ ಇರಬೇಕು, ಹಿಂಗ್ ಮಾಡಬೇಕು, ಇದನ್ನ there was freedom to express. ನೀವು ಮಾಡಿ ಓಕೆ, ಇದನ್ನ ನೀವು ಯಾವ ತರ ಹೇಳ್ತೀರಾ, that is joy. ಯಾರೇ ಆಕ್ಟರ್ಗೆ ಆ ಥರದೊಂದು ಜಾಯ್ ಇರುತ್ತೆ ಮಾಡಕ್ಕೆ. Very good I guess. And ನಾವು ಸಿನಿಮಾ ನೋಡ್ಬೇಕು. ಅದು otherwise the team beautiful team. ಇದು ನಾನು ಮೂರನೇ ಫಿಲಮ್ ಇದೇ ಟೀಮ್ ಜೊತೆ ಮಾಡ್ತಿರೋದು. ಗಂಟು ಮೂಟೆಲ್ಲೂ ಇದ್ದೆ ಪ್ರಿನ್ಸಿಪಲ್ ಆಗಿ, ಅಸ್ಮಿನಲ್ಲೂ ಇದ್ದೆ ಬ್ಯಾಡ್ಮಿಂಟನ್ ಆಡ್ಕೊಂಡು, ಇದು ಇದರಲ್ಲೂ ಇದ್ದೀನಿ ಪೊಲಿಟಿಷಿಯನ್ ಆಗಿ. ನೋಡಿ, thank you.
Thank you sir, thank you so much.
Sorry, ನಾನು ನರಸಿಂಹ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಅವನೊಂದು ಸೀನಿಯರ್ ಎಡಿಟರು, ಒಂದು ಪೇಪರ್ ನಡೆಸ್ತಾ ಇರ್ತಾನೆ. ಆಮ್, ಅಂದ್ರೆ ಮೀಡಿಯಾ ನಿಮ್ಮ ಥರ ಅಲ್ಲ, ಒಂದು ಸ್ವಲ್ಪ ಡಿಫ್ರೆಂಟ್. ಅವನೇನೋ ಕಿರಿಕಿರಿ ಎಲ್ಲ ಮಾಡ್ತಾ ಇರ್ತಾನೆ. ಆ, ತುಂಬ ಚಾಲೆಂಜಿಂಗ್ ಆಗಿತ್ತು. ಏನೋ ಡೈಲಾಗ್ ಎಲ್ಲ ತುಂಬ ಸ್ವಲ್ಪ ಕಷ್ಟ ಅನಿಸ್ತು, ಬಟ್ ಚೆನ್ನಾಗಿತ್ತು. ಮೋರೋವರ್ ಈ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬ ನನಗೆ ತುಂಬ ಖುಷಿ ಆಯಿತು. ನನಗೆ ಆ್ಯಕ್ಚುಲಿ ಭರತ್ ನನ್ನ ಫ್ರೆಂಡು, ತುಂಬ ವರ್ಷಗಳಿಂದ ತುಂಬ ಕ್ಲೋಸ್ ಫ್ರೆಂಡ್ ಅಂತ ಹೇಳಬೇಕು. ಬಟ್ ಸಹ ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ನಾನು I spend a lot of time talking to them. ಬೇರೆ ಏನೇನೋ ಫಿಲ್ಮು, ಹೆಂಗ್ ಆ್ಯಕ್ಟಿಂಗ್ ಅಂದರೆ ಏನೋ, ಅದು ಇದು ಏನೇನೋ ವಿಷಯಗಳು ಮಾತಾಡೋದು ಮಾತಾಡಿ ಮಾತಾಡಿ ಲಾಸ್ಟಲ್ಲಿ ಓಕೆ ಇವ್ರ ಜೊತೆ ಚೆನ್ನಾಗಿರುತ್ತೆ ಜರ್ನಿ ಅಂತ ಅನಿಸ್ತು ನನಗೆ. ಹಾಗೆ ಚೆನ್ನಾಗಿತ್ತು. ಎನ್ವೈರ್ಮೆಂಟ್, ಶೂಟಿಂಗ್ ಎನ್ವೈರ್ಮೆಂಟ್ ಎಲ್ಲ ಸೂಪರ್ ಅನಿಸ್ತು ನನಗೆ. Film I feel is very very interesting.
ನಾನಂತೂ ಎಲ್ಲ ಕ್ಯಾಪ್ಟಿವ್ ಆಗಿ ನನ್ಗೆ ಗೊತ್ತಿರೋರ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಇದ್ದೀನಿ. ಕಟ್ಟಾಕಿ ಕರ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಹ್ಮ್ ನೀವು ಮಾಡಬೇಕು ಅಂತ ನೀವು ಹೆಂಗೂ ಪ್ರಾಮಿಸ್ ಮಾಡಿದ್ದೀರಾ ಸರ್. ಸೊ ಮಿನ್ ಎಷ್ಟರಲ್ಲಿ ಫೈವ್ ಅಲ್ಲ, ಒಂದು ರಿಯಲಿಸ್ಟಿಕ್ ಆಗಿರ್ಬೇಕು. ಸೊ ಒಂದು ಫೋರ್ ಕೊಡ್ತೀನಿ. ಒಂದು ಸ್ವಲ್ಪ ಕ್ರಿಟಿಕಲ್ ಆಗಿರ್ಬೇಕಲ್ಲ ಎಡಿಟರ್ ಆದ್ಮೇಲೆ. ನಾನಾ ಯಾವ್ದು ನಡೆಯುತ್ತೆ, ನೀವು ಹೆಂಗೆ, ನಾನು ಯಾವ ಕಡೆನೂ ಬರಬೇಕು, ನಾವು ಯಾವ ಕಡೆ ಬೇಕಾದ್ರೆ ಸ್ವಿಂಗ್ ಆಗ್ತೀನಿ. ನಾನು ನಾನು ಒಂಥರ ಪಾಲಿಟಿಷಿಯನ್ ತರ ಎಡಿಟರ್ ಸರ್ ನಾನು.
ಸಿನಿಮಾ ಒಳಗಡೆ
ಓಕೆ, ಅರ್ಥ ಮಾಡ್ಕೊಂಡ್ರ?
ರಿಯಲ್ ಲೈಫು ಮತ್ತೆ ಕ್ಯಾರೆಕ್ಟರ್ ಅಲ್ಲಿ ವ್ಯತ್ಯಾಸ ಇಲ್ಲ ಜಾಸ್ತಿ.
Thank you.
Thank you sir, thank
ಆ, ಈ ಮೂವಿನಲ್ಲಿ ಲೋಕೇಶ ಅಂತ ಒಂದು ರೋಲ್ ಮಾಡಿದ್ದೀನಿ. ಅದು ಎಲ್ಲರಲ್ಲೂ ಇರ್ತಾನೆ ಲೋಕೇಶ. ಅದು ಕೆಲವರಿಗೆ ವೀಕೆಂಡಲ್ಲಿ ಹೊರಗಡೆ ಬರ್ತಾನೆ, ಇನ್ನು ಕೆಲವರಿಗೆ ಸಾಯಂಕಾಲದ ಹೊರಗಡೆ ಬರ್ತಾನೆ ಅಂತ ರೋಲು ಸೊ ಲೋಕೇಶ ಅಂತಾನೆ. ಮೂವಿ ಶೂಟಿಂಗ್ ತುಂಬ ಚೆನ್ನಾಗಿತ್ತು, ಎಲ್ಲ ಮಜಾ ಮಾಡ್ಕೊಂಡೇ ಮಾಡಿದ್ವಿ. ಸಹದೇವ್ ಅವರು ಫುಲ್ ಫ್ರೀ ಆಗಿಬಿಟ್ಟಿದ್ರು ನಮ್ಮನ್ನು, ತುಂಬ ಫ್ರೀ ಆಗಿಬಿಟ್ಟಿದ್ರು, ಚೆನ್ನಾಗಿತ್ತು. Thank you.
You want say something?
yes.
ನಮಸ್ಕಾರ, ನಾನು ದೀಪ್ತಿ ನಾಗೇಂದ್ರ. ನಾನು ಇವ್ರ ಕಂಪ್ನಿ ಕೆಲಸ ಮಾಡ್ತಿಲ್ಲ, ನಂದು ವಿಜುವಲ್ ಮೀಡಿಯಾ.
ಇವರು ಆಕ್ಚುಲಿ ಮಾಧ್ಯಮದವರು ಸಿನಿಮಾ ಸಿನಿಮಾದಲ್ಲಿ ಇವರು.
ಹಾ, ನಾನು ನಿಮ್ ನಿಮ್ಮ ಪಾತ್ರ ಮಾಡ್ತಾ ಇದ್ದೀನಿ. ಒಂದು ಮೈಕು ಕ್ಯಾಮ್ರಾ ಮ್ಯಾನ್ ಜೊತೆಗೆ ಎಲ್ಲ ಕಡೆ ಹೋಗ ಹೋಗಿ ಆ, ಏನ್ ನಡೀತಿದೆ ಅದನ್ನೆಲ್ಲ ಒಂದು ಬಿಟ್ಸ್ ತಗೊಳ್ಳೋ ಅಂತ ಪಾತ್ರ. ಇವಾಗ ಜಸ್ಟ್ ಗ್ರಾಜುಯೇಟ್ ಆಗ್ಬಿಟ್ಟು ಉತ್ಸಾಹ ಇರುತ್ತಲ್ಲ ಜರ್ನಲಿಸಮ್ ಮಾಡಬೇಕು ಅಂತ, ಆ ಥರದ್ದೊಂದು ಪಾತ್ರ. ಆ, ಯಾ, ಆ,
ಇವರಲ್ಲಿ ತುಂಬಾ ಜನ ಇದ್ದಾರೆ ಸರ್. ಇದೀರಾ ಯಾರಾದ್ರೂ ಈಗ ತಾನೇ ಸಡನ್ ಆಗಿ ಈಗ ತಾನೇ ಶುರು ಮಾಡಿರೋದು ನಿಮ್ಮ ಪಾತ್ರ?
ಹಾ, ಆಯ್ತು. ನೀವು ಹಂಗಿದ್ ಓ, ಅದೇ ಪಾತ್ರ ಮಾಡ್ತಿರೋದು ನಾನು. ಆ, ಸಹ ಸಹದೇವ್ ಅವರು ಹೇಳ್ದಂಗೆ ಆ, ನಾನು ರಂಗಭೂಮಿ ಕಲಾವಿದೆ. ಈ ಥರದ್ದು ಒಂದು ತಂಡ, ಎಲ್ಲರೂ ರಂಗಭೂಮಿಯಿಂದ ಬಂದಿರೋರ್ ಜೊತೆಗೆ ನಟನೆ ಒಂದು ಸಿನಿಮಾ ಮಾಡೋದು ಒಂದು ಆ, ಖುಷಿ. ಆ, ಸಹದೇವ್ ಅವರು ಇಂಪ್ರೊವೈಸೇಷನ್ ಥಿಯೇಟರ್ ಅಂತ ಏನ್ ಹೇಳಿದ್ರು, ಆ- ಅದೇ ಫಾರ್ಮ್, ಅದೇ ಇದನ್ನ ಸಿನಿಮಾಗೆ ಹೇಗೆ ತಗೊಂಡ್ ಬರೋದು ಅನ್ನೋದು ನನಗೆ ಒಳ್ಳೆ ಹೊಸ ಪ್ರಾಸೆಸ್. ಜೊತೆಗೆ ಆ, ಮೊನ್ನೆ ಸ್ಕ್ರೀನಿಂಗ್ ಇತ್ತು ನಮ್ದು, ಕಾಸ್ಟ್ ಅಂಡ್ ಕ್ರೂ ಸ್ಕ್ರೀನಿಂಗ್. ಅವಾಗಲೇ ನೋಡಿದ್ದು ಹೇಗಿದೆ ಮೂವಿ, ಏನ್ ಬಂದಿದೆ ಅಂತ. ಸೊ ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು ಅವ್ರು ಹೇಳ್ದಂಗೆ ಒಂದು ಆರು ರೀತಿ ಮಾಡ್ ನೂರಾರು ರೀತಿ ಮಾಡ್ಬೋದು. ಒಂದು ಅಷ್ಟು ರೀತಿಯಲ್ಲಿ ಮಾಡಿಸ್ಬಿಟ್ಟು ಯಾವ್ದು ಎಡಿಟ್ ಟೇಬಲ್ ಹೋಗಿದೆ, ಯಾವ್ದು ಎಡಿಟ್ ಆಗಿದೆ ಅನ್ನೋದು ನಮಗೂ ಗೊತ್ತಿಲ್ಲ, ಆಕ್ಟರ್ಸ್ ಆಗಿ ನಮಗೂ ಯಾವ್ದು ಹೋಗಿದೆ ಅಂತ. ಸೊ ಅದು ಆ, ಮೊನ್ನೆ ನೋಡಿದ ಸ್ಕ್ರೀನಿಂಗ್ ಅಲ್ಲಿ ತುಂಬಾ ಖುಷಿ ಆಯ್ತು. ಸೊ ಈ ತರದ್ದು ಒಂದು ತಂಡ, ಆ, ರೂಪಾ ಅವ್ರ ಜೊತೆ ಕೆಲಸ ಮಾಡೋದು, ಸಹದೇವ್ ಅವರು, ಆಲ್ ಎಲ್ಲ ಆಕ್ಟರ್ಸ್ ಒಂದು ನಿಜವಾಗ್ಲೂ ಒಂದು ಖುಷಿ.
Thank you.
Thank you so much.